ಮಾಮ್, ನಾನೊಂದು ಹುಡುಗಿನ ಲವ್ ಮಾಡ್ತಾ ಇದ್ದೀನಿ ಮಾಮ್. ಯಾಕೋ ಈ ವಯಸ್ಸಿನಾಗ ಯಾಕೆ ಲವ್ ಮಾಡ್ತಾ ಹುಡುಗಿಯರ್ನ? ಬೇಡ ಕಣೋ.
ಇಲ್ಲಮ್ಮ, ಅವಳು ನನ್ನ ತುಂಬ ಲವ್ ಮಾಡ್ತಾ ಇದ್ದಾಳೆ, ಅದಕ್ಕಾಗಿ ನಾನು ಲವ್ ಮಾಡ್ತಾ ಇದ್ದೀನಿ. ನಾಳೆ ಅವಳಿಗೆ ಕರ್ಕೊಂಡು ಬರ್ತೀನಿ, ಅದರ ಕೇಳುವಂತೆ ಅಂತೆ ಅವ್ವ.
ಆಯ್ತು ಮಗನೇ, ಕರ್ಕೊಂಡು ಬಾ, ನಾನು ಕೇಳುತ್ತೇನೆ ಅವಳಿಗೆ.
ನಿಮ್ಮ ಅವ್ವ ಬೇಡ ಅಂದ್ರೆ ಅದನ್ನ ಬಿಡ್ತೀರೇನ್ರಿ? ನನ್ನ ಮದುವೆ ಆಗ್ಬೇಕು ನೋಡ್ರಿ ನೀವು. ಮತ್ತೆ ಈಗ ಹೇಳ್ತೇನೆ ನಾ, ಕರೆಕ್ಟಾಗಿ ಹೇಳ್ರಿ ಹೀಗೆ. ಆಲಿಲ್ಲ ಅಂದ್ರೆ ನಾನು ನಿಮ್ಮ ಬಿಟ್ಟು ಬಿಡ್ತೇನೆ ನಾನು. ಹೀಗೆ ಸುಮ್ಮನೆ ಸುಳ್ಳು ಹೇಳಕ್ ಹೋಗ್ಬೇಡ್ರಿ. ಏನ್ರಿ, ನಿಮ್ಮ ಮಗ ಲವ್ ಮಾಡ್ತಾ ಇದ್ದಾನಂತ್ರಿ? ಏನು ಲವ್ ಮಾಡ್ತಾನಂತ? ನಿನಗೆ ಯಾರು ಹೇಳಿದ್ರು? ನಿನಗೆ ಯಾರು ಹೇಳಿದ್ರು ಹೇಳು. ನಿಮ್ಮ ಮಗನೇ ಹೇಳ್ಯಾನ್ರಿ ಲವ್ ಮಾಡತ್ತ ಅಂತ ಹುಡುಗಿಗೆ, ಆಕಿನೂ ಲವ್ ಮಾಡತ್ತಾಳತ್ತ. ಕರ್ಕೊಂಡ್ ಬರ್ತೀನಿ ಅಂದ್ರೆ ಕರ್ಕೊಂಡ್ ಬರ್ಲಿ. ನಡಿ ಹೋಗೋಣ. ಹುಡುಗ ಹುಡುಗಿದು ಲವ್ ಮಾಡೋದತ್ತ, ಮ್ಯಾರೇಜ್ ಐತೆ ಅವ್ರದ್ದು. ಹೋಗಿ ಶಿಸ್ತಾಗಿ ಊಟ ಇರ್ತದ, ಊಟ ಮಾಡಿ ಬರೋನು. ಅತ್ತಿ, ನಾವು ಮದುವೆ ಆಗ್ತೇವೆ ನೋಡು. ನೀ ಏನು ಹೇಳ್ತಿ ಹೇಳು, ಅಲ್ಲಾದ್ರೆ ಬಿಡು. ನಾವಂತರೂ ಮದುವೆ ಆಗರ್ದೇವು. ಮಾಡಿಕೊಟ್ರೆ ಮಾಡ್ಕೋ, ಇಲ್ಲಾಂದ್ರೆ ಏನ್ರಿ ಹೇಳ್ತೀನಿ ನಿಮ್ಗೆ ಹೀಗೆ. ಅತ್ತಿ, ನಾವು ಮದುವೆ ಆಗ್ತೇವೆ, ಹೋಗಿ ಹೇಳ್ತೀನಿ. ಆಯಿತು ಆಗ್ರಿ, ದೇವ್ರು ನಿಮ್ಗೆ ಚೆನ್ನಾಗಿಟ್ಟಿರಲಿ. ನಡ್ರಿ, ನಮ್ಮದು ಮದುವೆ ಅದ, ಶಿಸ್ತಾಗಿ ಡ್ಯಾನ್ಸ್ ಹೊಡೇನಂತ. ಶಿಸ್ತಾಗಿ ಎಲ್ಲ ಮಂದಿ ಕರ್ಸಿ, ಪಾರ್ಟಿಯವ್ರ ಮಂದಿ ಕರ್ಸೋನು, ಕರೆಸಿ ಮಸ್ತಾಗಿ ಮದುವೆ ಮಾಡ್ಕೊಳು.
Yeah, yeah. Ah. It gets confusing when you say you love me, then you say that we're just friends. You must be thinking this is just a game.
ನಡ್ರಿ ಮಕ್ಕಳಾರ, ರಾಜುಂದು ಮದುವೆ ಅದ, ಎಲ್ಲಾರು ಕೂಡಿ ಡ್ಯಾನ್ಸ್ ಹೊಡೇನು. ಡ್ಯಾನ್ಸ್ ಹೊಡೆದು ಊಟ ಮಾಡಿ ಬರೋನು. ಬರ್ತೀರಿ ಮಕ್ಕಳಾರ? ಹೋಗೋಣ ನಡ್ರಿ, ಡ್ಯಾನ್ಸ್ ಹೊಡೆದು ಶಿಸ್ತು ಊಟ ಮಾಡಿ ಬರೋನು.
Let's go. Freedom. Freedom.
Thank you ಮದುವೆಗೆ ಬಂದದ್ದಕ್ಕೆ. ಎಲ್ಲರೂ ಊಟ ಮಾಡಿಕೊಂಡು ಹೋಗ್ರಿ. ರಾಜುಂದು ಮದುವೆ ಏನು ದೊಡ್ಡದಿಟ್ಟಾರಪ್ಪ, ಭಾರಿ ಇಟ್ಟಾರ. ಊಟ ಗೀಟ ಕೊಟ್ಟಾರಿಲ್ಲ ಯಾರಕ್ಕೂ. ಊಟ ಗೀಟ ಇಟ್ಟಿರ್ಬೋದು ನೋಡೋಣ. ಏನು ಅಜ್ಜಿ, ಆರಾಮದೀರಾ? ಏನು ಊಟ ಗೀಟ ಮಾಡಿದ್ರನು? ಬರ್ರಿ, ನಮಸ್ಕಾರ. ಮದುವೆ ಬಂದದಕ್ಕೆ ತುಂಬ ಧನ್ಯವಾದಗಳು. ಏನು ಸಸಿ, ಮದುವೆ ಭಾಳ ದೊಡ್ಡದಿಟ್ಟೆವ್ವ, ಊಟ ಗೀಟ ಶಿಸ್ತು ಮಾಡಿರಿಲ್ಲ. ಮತ್ತು ಮಗ ಮದುವೆ ಎಲ್ಲಿದ? ಹುಡುಗಿ ಎಲ್ಲಿದ ನೋಡಿದಿ? ಇಲ್ಲಕ್ಕ, ಲವ್ ಮ್ಯಾರೇಜ್ ಮಾಡ್ಯಾನ ಆಯಿ. ಆಯ್ತು.
ಎಲ್ಲ ಊರಿನ ಜನತೆಗೆ ನಮಸ್ಕಾರಗಳು. ಮದುವೆಗೆ ಬಂದದ್ದಕ್ಕೆ ತುಂಬ ಧನ್ಯವಾದಗಳು. ಎಲ್ಲರೂ ಊಟವನ್ನು ಮಾಡಿಕೊಂಡು ಹೋಗಿರಿ. ಯಾರೂ ಊಟ ಮಾಡದೆ ಹಾಗೆ ಹೋಗಬಾರದು. ಎಲ್ಲರಿಗೂ ಧನ್ಯವಾದಗಳು.
नमस्कार। आजकल हम देखते हैं कि आड़ी टेढ़ी शक्ल और ओवर एक्टिंग करके लोग रील्स पर फेमस हो रहे हैं, पर तस्वीर में दिख रहा ये शख्स वाकई में बेस्ट एक्टर है। अच्छी शक्ल और अच्छी।